ಅವ್ರಿಗೆಲ್ಲ thanks ಹೇಳಬೇಕು ನಾನು. ಯಾಕೆಂದರೆ that was like a motivation for me. 35 company ಮಾಡಲೇಬೇಕು ಬಿಡು ಅನ್ನೋದು ಒಂದು ಮೋಟಿವೇಶನ್ ಬಂದಿದೆ. Thanks to all you guys. ಮಾಡೇ ಮಾಡ್ತೀನಿ.
ಸರ್, ಈಗ ಡೆವಿಲ್ ಸಿನಿಮಾದಲ್ಲಿ ನೀವು ವಿಲನ್ ಆಗಿ ಕಾಣಿಸ್ಕೊತಾ ಇದ್ದೀರಾ. ಸೊ ಶೂಟಿಂಗ್ ಎಲ್ಲರಿಗೂ ನಡೆದಿತ್ತು ಸರ್?
ಸರ್, ಡೆವಿಲ್ ಬಗ್ಗೆ, ನನ್ನ ಕ್ಯಾರೆಕ್ಟರ್ ಬಗ್ಗೆ ಜಾಸ್ತಿ ಹೇಳೋದಕ್ಕಾಗೋದಿಲ್ಲ. ಒಂದು ನಿಮಗೆಲ್ಲ ಗೊತ್ತಿರೋ ಹಂಗೆ ನೆಗೆಟಿವ್ ಕ್ಯಾರೆಕ್ಟರು.
ಕ್ಲಾರಿಟಿ.
ಒಂದು 30% ಶೂಟ್ ಆಗಿದೆ. ಇನ್ನು ಮಿಕ್ಕಿದ್ದು ಇದೆಲ್ಲ ಏನೇನು ನಡೀತಾ ಇದೆಯೋ ಕಾರ್ಯಗಳು ಅದೆಲ್ಲ ಮುಗಿಸ್ಕೊಂಡು ಏನು ಒಂದು ರಿಸಲ್ಟ್ ಬರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗಿದೆ. ಎಲ್ಲ ಒಳ್ಳೇದಾಗಲಿ, ತಪ್ಪಾಗಿದೆ, ತಪ್ಪು ಮಾಡಿರೋರ್ಗೆ ಶಿಕ್ಷೆ ಆಗಲಿ, ಅವ್ರ ಮನೆಗೆ ಅವ್ರಿಗೆ ಒಂದು ನ್ಯಾಯ ಸಿಗಲಿ. ಅದು ಬಿಟ್ಟರೆ ಇನ್ನೊಂದು ಸೈಡ್ ಸ್ಟೋರಿನೂ ಎಲ್ಲರೂ ಬಾಯ್ಬಿಟ್ಟು ಮಾತಾಡಬೇಕು. ಟ್ರಿಗರಿಂಗ್ ಪಾಯಿಂಟ್ ಎಲ್ಲಿಂದ ಸ್ಟಾರ್ಟ್ ಆಯಿತು, ಏನಕ್ಕಾಯಿತು ಅನ್ನೋದು ಅದ್ರದ್ದೊಂದು ಅವೇರ್ನೆಸ್ಸು ನೀವುಗಳೇ ಹೇಳಬೇಕು ಸರ್. ಯಾಕೆ ಅಂದರೆ ಅದ್ರ ಬಗ್ಗೆ ಯಾರೂ ಮಾತಾಡ್ತಿಲ್ಲ. ಸಾಕಷ್ಟು ಹೆಣ್ಮಕ್ಳು ಮಾತಾಡ್ತಿದ್ದಾರೆ, ಬಟ್ ಆ ಹೆಣ್ಮಕ್ಳು ಸುಮ್ಮನೆ ಟ್ರೋಲ್ ಆಗ್ತಿದ್ದಾರೆ. ನೀನು ಸರಿಗೆ ಬಟ್ಟೆ ಹಾಕ್ಕೊಳ್ಬೇಕಾಗಿತ್ತು, ನೀನು ಸರಿಗೆ ಅದು ಹಾಕ್ಕೊಳ್ಬೇಕಾಗಿತ್ತು, ನಿಮ್ಮ ಇವ್ರದ್ದು ಅದು, ನಿಮ್ಮ ಇವ್ರದ್ದು ಇದು ಅಂತ ಅಂದ್ಬಿಟ್ಟು ಬರೀ ಕೆಟ್ಟ ಕೆಟ್ಟ ಮಾತುಗಳನ್ನೆಲ್ಲ ಟ್ರೋಲ್ ಆಗ್ತಿದ್ದಾರೆ. ಏನಕ್ಕೆ ಆಗ್ತಿದ್ದಾರೆ ಅಂತ ಗೊತ್ತಿಲ್ಲ. ಬಹುಶಃ ಇದೆಲ್ಲ ಇಂಟರ್ವ್ಯೂಗಳು ನೋಡಿದ್ಮೇಲೆ ನನಗೂ ಹಂಗೆ ಮಾತಾಡ್ತಾರೆ. ಮಾತಾಡೋರು ಯಾರು ಅಂತ ನಿಮ್ಗೆ ಗೊತ್ತು. ಜೆನ್ಯೂನ್ ಆಗಿ ಪ್ರೊಫೈಲ್ಗಳು ಇಟ್ಕೊಂಡಿರೋರು ಯಾರೂ ಮಾತಾಡೋದಿಲ್ಲ. ಫೇಕ್ ಅಕೌಂಟ್ ಇಟ್ಕೊಂಡಿರೋ ಕಿತ್ತೋಗಿರೋ ನನ್ನ ಮಕ್ಕಳನ್ನೇ ಕೆಟ್ಟ ಕೆಟ್ಟದಾಗ ಕಾಮೆಂಟ್ಗಳು ಹಾಕೋದು. ಸೊ ಅವ್ರಿಗೆ ವ್ಯಾಲ್ಯೂನೂ ಇಲ್ಲ, ಅವ್ರಿಗೆ ಮನುಷ್ಯತ್ವನ ಅನ್ನೋದೇ ಇಲ್ಲ. ಹೆಣ್ಮಕ್ಳಿಗೆ ದಯವಿಟ್ಟು ಕೆಟ್ಟ ಕೆಟ್ಟದಾಗ ಕಾಮೆಂಟ್ ಮಾಡೋದು, ಅಮ್ಮ ಅಕ್ಕನ ಬಗ್ಗೆ ಮಾತಾಡೋದು ಇದೆಲ್ಲ ನಿಲ್ಲಿಸ್ಬಿಡಿ. ಜಾಸ್ತಿ ದಿನ ಹೋಗೋದಿಲ್ಲ ಇದು. ಸೈಬರ್ ಕ್ರೈಮ್ ಅವ್ರು ತುಂಬ ಸ್ಟ್ರಾಂಗ್ ಆಗಿದ್ದಾರೆ ಇವಾಗ. ಹಿಂಗೆ ಹಿಡ್ದು ಹಾಕ್ತಾರೆ. ಹಿಡಿದ್ರೆ ನಿಮ್ಮ ಮನೆಯವ್ರದ್ದು, ನಿಮ್ಮ ಸುತ್ತಮುತ್ತ ನಿಮ್ಗಳದೇ ಮಾನ ಮರ್ಯಾದೆ ಹೋಗೋದು. ದಯವಿಟ್ಟು ನಿಲ್ಲಿಸ್ಬಿಡಿ. ರಿಕ್ವೆಸ್ಟ್ ಮಾಡ್ತಿದ್ದೀನಿ. ಫೇಕ್ ಕಮೆಂಟ್ಸ್, ಫೇಕ್ ಐಡಿಗಳು ಇಟ್ಕೊಂಡಿರೋರು ದಯವಿಟ್ಟು ಇಮಿಡಿಯೇಟಾಗಿ ಇದೆಲ್ಲ ಮಾಡೋದು ನಿಲ್ಲಿಸ್ಬಿಡಿ. ಇದರಿಂದ ನೀವು ಎಲ್ಲೂ ಹೋಗ್ತಿಲ್ಲ, ಯಾರನ್ನೂ ಉದ್ಧಾರ ಮಾಡ್ತಿಲ್ಲ. ಇನ್ನು ನಮ್ಮ ಸೋಷಿಯಲ್ ಮೀಡಿಯಾನ ಹಾಳು ಮಾಡ್ತಿದ್ದೀರಾ. ಒಳ್ಳೊಳ್ಳೆ ಕೆಲಸಗಳು ಮಾಡ್ಕೊಂಡು ಕಷ್ಟಪಟ್ಕೊಂಡು ಒಂದು ಪೇಜ್ ಓಪನ್ ಮಾಡಿಕೊಂಡು ಇನ್ಫಾರ್ಮೇಷನ್ ಕೊಡೋವಂಥ ಪೇಜ್ಗಳಿಗೂ ಅವಮಾನ ಮಾಡ್ತಿದ್ದೀರಾ. ಮಾಡೋದು ನಿಲ್ಲಿಸ್ಬಿಡಿ. ದಯವಿಟ್ಟು ಒಳ್ಳೇದಕ್ಕೆ ಸಪೋರ್ಟ್ ಮಾಡಿ, ಕೆಟ್ಟದಕ್ಕೆ ಫುಲ್ ಸ್ಟಾಪ್ ಹಾಕಿ. Thank you
sir, ಇನ್ನೊಂದು, ಆನೆ ಅವರು ಸಿಕ್ಕಾಪಟ್ಟೆ ಟ್ರೆಂಡಿಂಗ್ ಅಲ್ಲಿ ಇದ್ದಾರೆ. ಯಾಕಂದ್ರೆ ಡೆವಿಲ್ ಅನ್ನೋ ಸಿನಿಮಾ ಹೆಸರು ಹೇಳಿದ ತಕ್ಷಣ ಸಿಕ್ಕಾಪಟ್ಟೆ ಟ್ರೆಂಡಿಂಗ್ ಅಲ್ಲಿ ಇದ್ದೀರಾ. ಸೊ ಅದ್ರ ಪವರ್ ಬಗ್ಗೆ ಏನಾದ್ರು ಹೇಳಿ ಅಂತ.
ಸರ್. ಪವರ್ ಬಗ್ಗೆ ಮಾತಾಡೋಂಗೆ ಇಲ್ಲ. ಒಂದು ಫ್ಯಾನ್ ಬೇಸ್ ಹಂಗಿದೆ ಸರ್. ಡಿ ಬಾಸ್ ಫ್ಯಾನ್ಗಳಾಗಲಿ, ನಮ್ಮ ಸುದೀಪ್ ಸರ್ ಫ್ಯಾನ್ಗಳಾಗಲಿ, ನಮ್ಮ ಕನ್ನಡ ಇಂಡಸ್ಟ್ರಿ ಫ್ಯಾನ್ಗಳೇ ತುಂಬ ಸ್ಟ್ರಾಂಗ್ ಆಗಿ ನಿಲ್ತಾರೆ. ಆ್ಯಂಡ್ ಇಡೀ ಇಂಡಿಯಾನಲ್ಲಿ ನಮ್ಮ ಕರ್ನಾಟಕದವರು, ನಮ್ಮ ಕನ್ನಡ ಫ್ಯಾನ್ಸ್ ಮಾಡೋ ಸದ್ದು ಯಾರೂ ಮಾಡೋದಿಲ್ಲ.
ಹೌದು,
ಒಂದು ದೊಡ್ಡ ಬಾಲಿವುಡ್ ಸಿನಿಮಾ ರಿಲೀಸ್ ಆದ್ರೂ ಇಲ್ಲಾಗೋ ಸೌಂಡು ಎಲ್ಲೂ ಆಗೋದಿಲ್ಲ.
ಇಲ್ಲಿಂದಾನೇ ಸ್ಟಾರ್ಟ್.
ಅಂಥ ಜನರು ಇದ್ದಾರೆ ನಮ್ಮಲ್ಲಿ, ಅದ್ರ ಮಧ್ಯದಲ್ಲಿ ಇಂಥವರು ಇದ್ದಾರೆ. ಸೊ ಈ ಕೆಲವ್ರನ್ನ ಇಟ್ಕೊಂಡು ನಮ್ಮ ಇಂಡಸ್ಟ್ರಿನ ಕೆಟ್ಟದಾಗಿ ನೋಡಬೇಡಿ ಅನ್ನೋದು ರಿಕ್ವೆಸ್ಟ್ ಅಷ್ಟೇ. ಎಲ್ಲರೂ ಒಂದೇ ಥರ ಇರಲ್ಲ, ಅಥವಾ ಎಲ್ಲರೂ ತಪ್ಪು ಮಾಡಿರೋದಿಲ್ಲ, ಎಲ್ಲ ಒಂದು ತಪ್ಪುಗಳಾಗಿರುತ್ತೆ. ತಪ್ಪುಗಳಾದಾಗ ಡೈರೆಕ್ಟಾಗಿ ಕ್ವಶನ್ಗಳು ಕೇಳಿದ್ರೆ ಡೈರೆಕ್ಟಾಗಿ ಆನ್ಸರ್ಗಳು ಸಿಗತ್ತೆ. ಫೇಕಾಗಿ ಕ್ವಶನ್ಗಳು ಕೇಳಿದಾಗ ಬೇರೆ ರೀತಿ ಆನ್ಸರ್ಗಳು ಸಿಗತ್ತೆ. ಸೊ ಎಲ್ಲ ಚೆನ್ನಾಗಿದೆ. ನಮ್ಮ ಒಂದು ಇಂಡಸ್ಟ್ರಿನ ನಾವೇ ಹಾಳು ಮಾಡೋದು ಬೇಡ. ಕೆಟ್ಟ ಕೆಟ್ಟದಾಗಿ ಕಮೆಂಟ್ಗಳು ಮಾಡಿಕೊಂಡು, ಕೆಟ್ಟದಾಗಿ ಪೋರ್ಟ್ರೇ ಮಾಡಿಕೊಂಡು, ಇಡೀ ದೇಶದಲ್ಲಿ ಇವತ್ತು ಕನ್ನಡ ಸಿನಿಮಾ ಇಂಡಸ್ಟ್ರಿ ಹಿಂಗೆ ಅಂತ ಬರ್ತಾ ಇದೆ ಸೌಂಡು. ಅದು ಬೇಡ ಸರ್. ತುಂಬ ಜನ ಇದ್ದಾರೆ ಕನ್ನಡ ಇಂಡಸ್ಟ್ರಿನಲ್ಲಿ, ನನ್ನಂಥ ಸಣ್ಣ ಸಣ್ಣವರಿಂದ ಹಿಡಿದು ದೊಡ್ಡ ದೊಡ್ಡವ್ರವರೆಗೂ ಇದ್ದಾರೆ. ಅವರೆಲ್ಲ ಮಾಡಿರೋ ಸಾಧನೆಗಳಿದೆ. ಅದೆಲ್ಲದಕ್ಕೂ ಯಾವುದೋ ಒಂದು ಸಣ್ಣ ಸಣ್ಣ ಇನ್ಸಿಡೆಂಟ್ ಅಲ್ಲ, ದೊಡ್ಡ ಇನ್ಸಿಡೆಂಟೇ ಅದು. ಬಟ್ ಕ್ಲಾರಿಟಿ ಸಿಗೋವರೆಗೂ ಕೆಟ್ಟದಾಗಿ ಮಾತಾಡೋದು ಬೇಡ ಅಂತ ಒಂದು ರಿಕ್ವೆಸ್ಟ್ ಅಷ್ಟೇ.
ಸರ್, ಅಪ್ಡೇಟ್ ಬೇರೆ ಮೂವಿ ಬಗ್ಗೆ ಏನಾದ್ರು?
ಸರ್, ಡೆವಿಲ್ ಬಂದು ನನ್ನ ಎರಡನೇ ಮೂವಿ. ಮೊದಲನೇ ಮೂವಿ ಅನೌನ್ಸ್ ಆಗತ್ತೆ, ಅಂದರೆ ತುಂಬ ದೊಡ್ಡ ಮೂವಿ ಅದು. ಇನ್ನು ಮಿಕ್ಕಿದ 3 ಮೂವೀಸು ನಡೀತಾ ಇದೆ. ಇದೊಂದು ಪಾಸ್ ಆಗಿದೆ, ಇದು ಆದಷ್ಟು ಬೇಗ ಸ್ಟಾರ್ಟ್ ಆಗಲಿ ಅಂತ ಒಂದು ರಿಕ್ವೆಸ್ಟ್.
ಫ್ಯಾನ್ಸ್ ಇನ್ನೊಂದು ರಿಕ್ವೆಸ್ಟ್ ಇದೆ, ಸುದೀಪ್ ಸರ್ ಜೊತೆ ಯಾವಾಗ ಮಾಡ್ತೀರಾ?
ಅದೇ ಭಾಳ ಬೇಗ ಒಂದು ನ್ಯೂಸ್ ಇದೆ,
ಓಕೆ
ಜೋರಾಗಿ ಅನೌನ್ಸ್ ಆಗತ್ತೆ. ಎಲ್ಲ ಸುದೀಪ್ ಸರ್ ಫ್ಯಾನ್ಸ್ಗೂ ಖುಷಿ ಆಗತ್ತೆ, ನನಗೂ ಖುಷಿ ಆಗತ್ತೆ, ನಿಮ್ಮೆಲ್ಲರಿಗೂ ಖುಷಿ ಆಗತ್ತೆ.
ಓಕೆ ಸರ್, ನೀವು ಈಗ ಬರ್ಗರ್ಗೆ ಬಂದಿದ್ದೀರಾ ಮೈಕಲ್ ಅವ್ರದ್ದು, ಈ ಥರ ಬ್ರಾಂಚ್ಗಳು ನೀವೇನಾದರೂ ಓಪನ್ ಮಾಡಬೇಕು, ಆ ಥರದ್ದೇನೋ ಪ್ಲ್ಯಾನ್ಸ್?
ಇಲ್ಲ, ಅಫ್ಕೋರ್ಸ್ ನೆಕ್ಸ್ಟ್ ಅದೇ ಹೇಳಿದ್ದು, RR ನಗರ್ನಲ್ಲಿ ಜಾಗನೂ ನೋಡಾಗಿದೆ.
ವಾ
ಸೊ ಗ್ಲೋಬಲ್ ವಿಲೇಜ್ ಇದೆಯಲ್ಲ, ಅದ್ರ ಬ್ಯಾಕಲ್ಲಿ ಅತಿ ಶೀಘ್ರದಲ್ಲಿ ಎಲ್ಲರೂ ಬನ್ನಿ. ಅಲ್ಲೂ ಬರ್ಗರ್ಸ್ ತಿನ್ನಿರಂತೆ, ಇನ್ನೂ ಒಂದು ಸಾಕಷ್ಟು ವೆರೈಟಿ ಆಗಿರೋ ಮೆನ್ಯೂಸ್ ಇರುತ್ತೆ. ಎಲ್ಲ ನಡೀತಾ ಇದೆ ಕೆಲಸಗಳು, ಆಗಿದ ತಕ್ಷಣ ಅನೌನ್ಸ್ ಮಾಡ್ತೀವಿ.
ಸರ್, ಈಗ ಇಂಡಿಯಾ ಫೈನಲ್ ಬಂದಿದೆ, ಸೊ ಇಂಡಿಯನ್ ಟೀಮ್ಗೆ ಏನು ಹೇಳ್ತೀರಿ?
ಓಕೆ.
ಸರ್, ಇಂಡಿಯನ್ ಟೀಮ್ಗೆ ನಾನೇನಾದರೂ ಹೇಳಿ ಅವ್ರು ನನ್ನ ಮಾತು ಕೇಳೋಂಗಿದ್ರೆ ಇಂಡಿಯನ್ ಟೀಮ್ ಯಾಕೆ ಹಂಗಿರ್ತಿದ್ರು ಸರ್? ನಾವೆಲ್ಲ ನಿಮ್ಮ ಥರನೇ ಫ್ಯಾನ್ಸ್. ಅವ್ರಿಗೆ ಗೆದ್ಕೊಂಡು ಬರಲಿ ಅನ್ನೋದು ನಮಗೊಂದು ಖುಷಿ. ಅವರು ಆಟ ನೋಡಿ ಅವ್ರು ಹೊಡೆಯೋ ಸಿಕ್ಸ್ಗಳು ಫೋರ್ಗಳು ಕಪ್ಪೆತ್ತೋದು ನಮ್ಗೆ ಖುಷಿ ಆಗತ್ತೆ, ನಾವೇ ಗೆದ್ದಷ್ಟು ಸಂತೋಷ ಆಗತ್ತೆ. Because we're all Indians, let support them together. ಎಲ್ಲ ಜೊತೆಯಲ್ಲೇ ಸೇರಿ ಪ್ರೇ ಮಾಡೋಣ, ಸಖತ್ತಾಗಿ ಗೆದ್ಕೊಂಬರ್ಲಿ ಅಂತ ವಿಶ್ ಮಾಡೋಣ.
ನಿಮ್ಮ ಫೇವ್ರೆಟ್ ಪ್ಲೇಯರ್ ಯಾರು ಸರ್?
ಕೋರ್ಸ್ ಸರ್, ಕೊಹ್ಲಿ ಸರ್. ಅವ್ರು ಏನೇ ಮಾಡಲಿ ಸರ್, ಕೊಹ್ಲಿ ಕೊಹ್ಲಿನೇ. ಓ, ನಮ್ಮ ಫೇವ್ರೇಟ್ ಸರ್. ಎಲ್ಲರಿಗೂ ಹೀರೋ ಇಷ್ಟ ಆಗ್ತಾರೆ ಸರ್, ನನಗೆ ಮಾತ್ರ ವಿಲನ್ಗಳಿಷ್ಟ. ಸೊ ಇನ್ನೇನು ಹೇಳಿ ನಾನು
ವಿಲನ್ ಇಷ್ಟ ಅಂತ ಹೇಳಿದ್ರಿ ಸರ್, ಯಾವ ಫೇವ್ರೆಟ್ ವಿಲನ್ ಸರ್ ನಿಮಗೆ?
ಸರ್? ಇವಾಗ ಒಂದಷ್ಟು ಹೆಸರುಗಳು ಬರುತ್ತೆ ನಿಮಗೆ ಕನ್ನಡ ಸಿನಿಮಾನಲ್ಲಿ ವಿಲನ್ ಅಂದಿದ ತಕ್ಷಣ. ಯಾವುದೇ ಥಿಯೇಟ್ರುಗಳ್ಗೆ ಹೋದ್ರೂ ನೋಡ್ಬೋದು ನೀವು, ಒಂದಷ್ಟು ಜನದ ಫೋಟೋಗಳು ಹಾಕಿರ್ತಾರೆ. ಎಲ್ಲರೂ ಲೆಜೆಂಡ್ರಿ ವಿಲನ್ಗಳು ಸರ್, ಎಲ್ಲರೂ ಇಷ್ಟ ನನಗೆ. ಯಾಕೆ ಅಂದರೆ ಒಂದು ಕನ್ನಡ ಇಂಡಸ್ಟ್ರಿನಲ್ಲಿ ಒಂದು ಹೆಸರು ಮಾಡಿದ್ದಾರೆ ಅಂದರೆ ಅವರಿಷ್ಟ ಇವರಿಷ್ಟ ಇಲ್ಲ, ಇವರಿಷ್ಟ ಅವ್ರಿಷ್ಟ, ಎಲ್ಲರೂ ಈಕ್ವಲ್ ಆಗಿ ಮಾಡಿದ್ದಾರೆ. ಎಲ್ಲರೂ ಒಬ್ರಿಗಿಂತ ಒಬ್ಬರು ಜಾಸ್ತಿ ಮಾಡಿದ್ದಾರೆ. ಅವ್ರವ್ರ ಸಾಧನೆ ಹಂಗೆ ಇರುತ್ತೆ. ನನಗೆ ಪರ್ಸ್ನಲಿ ವಜ್ರಮುನಿ ಸರ್ ಇಷ್ಟ, ಆ್ಯಂಡ್ ತೂಗುದೀಪ್ ಸರು ಅವ್ರ ಆ್ಯಕ್ಟಿಂಗ್ ಇಷ್ಟ.
ಈಗ ಮೈಕಲ್ ಸರ್ ಜೊತೆ ಮಾತಾಡ್ತಾ ಇರ್ಬೇಕಾದ್ರೆ ಮೈಕಲ್ ಸರ್ ಮತ್ತೆ ವಿನಯ್ ಸರ್ ಒಂದು ಸಿನಿಮಾ ಮಾಡಿದ್ರೆ ಯಾವ ರೀತಿ ಇರ್ಬೇಕು ಅಂತ ಕೇಳಿದ್ದಕ್ಕೆ ಅವರು ಅಜಿತ್ ಅವರ ಒಂದು ಮಂಗಾತ ಸಿನಿಮಾ ತರ ಇರ್ಬೇಕು ಅಂತ ಹೇಳ್ತಾ ಇದ್ರು. ನೀವು ಮತ್ತೆ ಮೈಕಲ್ ಅವರ ಒಂದು ಸಿನಿಮಾ ಯಾವಾಗ ಬರುತ್ತೆ, ಏನಾದ್ರು ಅದ್ರ ಬಗ್ಗೆ ಹೇಳ್ಬೋದು?
ಸರ್, ಮೈಕಿ ಕಮ್. ಯಾರೇ ಆಗಲಿ ಪ್ರತಿಯೊಬ್ಬರೂ ಲೈಫಲ್ಲಿ ಹೀರೋ ಮಾಡೋ ಕೆಲಸಗಳು ಮಾಡೋಕ್ಕಾಗಲ್ಲ ಸರ್. ಯಾಕೆಂದರೆ ಹೀರೋ ಎಲ್ಲದಕ್ಕೂ ತ್ಯಾಗ ಮಾಡಿಕೊಂಡು, ಎಲ್ಲ ಕಷ್ಟಗಳು ಅನುಭವಿಸ್ಕೊಂಡು, ಎಲ್ಲ ಮಾಡಿಕೊಂಡು, ನನಗಿಲ್ಲ ಅಂದರೂ ಬೇರೆಯವ್ರಿಗಿರಲಿ ಅಂತ ಅಂದ್ಕೊಂಡು ಕೊನೆಗೆ ಹೋಗಿ ಗೆಲ್ಲೋದು. ರಿಯಲ್ ಲೈಫ್ನಲ್ಲಿ ಯಾವ ನನ್ನ ಮಕ್ಕಳು ಹಂಗೆ ಮಾಡಲ್ಲ ಸರ್. ಎಲ್ಲ ಫಸ್ಟ್ ನಮಗಿರಬೇಕು, ಆಮೇಲೆ ಬೇರೆಯವ್ರಿಗಿರ್ಬೇಕು ಅಂತಾರೆ. ಸೊ ನನಗೆ ರಿಯಲ್ ಲೈಫ್ನಲ್ಲಿ ಅಲ್ಲದೇ ಇದ್ದರು ಸಿನಿಮಾಗಳಲ್ಲಿ ವಿಲನ್ ಆಗೇ ಕೊನೆಯವರೆಗೂ ಖುಷಿ ಖುಷಿಯಾಗಿದ್ದೆ, ಲಾಸ್ಟ್ನಲ್ಲಿ ಓದೇ ತಿಂದರೆ ಪರವಾಗಿಲ್ಲ.
ಲಾಸ್ಟ್ ಕ್ವಶನ್, ನೀವು ಡೆವಿಲ್ ಸಿನಿಮಾದಲ್ಲಿ ವಿಲನ್ ಆಗಿ ಮಾಡ್ತೀನಿ ಅಂತ ಸುದೀಪ್ ಸರ್ಗೆ ಏನಾದ್ರು ಹೇಳಿದ್ರ? ಅವ್ರೇನಾದ್ರು ಸಜೆಷನ್ ಕೊಟ್ರಾ ನಿಮ್ಗೆ?
ಸಿ, ಪರ್ಸ್ನಲ್ ಆಗಿ ನಾನು ಏನೇ ಇದ್ರೂ ಸುದೀಪ್ ಸರ್ ಹತ್ರ ಒಂದು ಸಜೆಷನ್ ತೊಗೊಂಡೇ ತೊಗೊತೀನಿ. ಸಿನಿಮಾ ಮಾಡ್ತಾ ಇರೋದು ವಿಷಯ ನಾನು ತಿಳಿಸಿದ್ದೆ, ಅವರು ನನಗೆ ವಿಶ್ ಮಾಡಿದ್ರು, ಆಲ್ the best ಅಂತ ಹೇಳಿದ್ರು. ಸಜೆಷನ್ಸ್ ಅಂತ ಆ ಥರ ಎಲ್ಲ ಏನು ಹೇಳೋದಿಲ್ಲ. ಏನಾದರೂ ಕೇಳಿದ್ರೆ ಮಾತ್ರ ಸಜೆಷನ್ಸ್ ಹೇಳ್ತಾರೆ. ಅದು ಬಿಟ್ಟು ಅವ್ರಾಗ ಅವರೇ ಬಂದು ನೀನು ಹಿಂಗೆ ಮಾಡು ಹಂಗೆ ಮಾಡು ಯಾವತ್ತೂ ಅದೆಲ್ಲ ಮಾಡ ಅವ್ರಿಗೆ ಅಷ್ಟೆಲ್ಲ ಟೈಮ್ ಇಲ್ಲ ಸರ್. ಲೂಸ್ ಟಾಕ್ಸ್ ಆಗಲಿ ಇನ್ನೊಂದಾಗಲಿ ಅವ್ರ ಮಾತುಗಳು ನೀವೇ ಕೇಳಿದ್ದೀರಾ, ಏನೇ ಮಾತಾಡಿದ್ರು ಅಷ್ಟು ತೂಕವಾಗಿ ಮಾತಾಡ್ತಾರೆ. ಬೇಡದಿರೋ ಕಡೆ ಸಜೆಷನ್ಸ್ ಕೊಡೋದು ಅಥವಾ ಬೇಡದಿರೋ ಕಡೆ ಮಾತಾಡೋದು ಯಾವತ್ತೂ ಮಾಡಿಲ್ಲ ಅವರು. ನಮಗೆ ಯಾವಾಗ ಸಜೆಷನ್ಸ್ ಬೇಕೋ ನಾವು ಹೋಗೋದೇ ಅವ್ರ ಹತ್ರ. ಸೊ ನಮಗೆ ಬೇಕಾಗಿರೋ ಸಜೆಷನ್ಸ್ ಅವ್ರು ಕೊಡ್ತಾರೆ. ಡೆವಿಲ್ ವಿಷಯ ಹೇಳಿದಾಗ ವಿಶ್ ಮಾಡಿದ್ರು, ಆಲ್ the best, ಒಳ್ಳೇದಾಗಲಿ ಅಂತ ಹೇಳಿ.
ಸರ್, ಸಾರಥಿ ರಿಲೀಸ್ ಆದಾಗ ದೊಡ್ಡ ಹಬ್ಬನೇ ಮಾಡಿದ್ರು. ನೆಕ್ಸ್ಟ್ ಡೆವಿಲ್ ಬರ್ತಾ ಇದೆ, ಆ ಡಬಲ್ ಹಬ್ಬ ಮಾಡ್ತೀವಿ ಅನ್ನೋ ರೀತಿಯಲ್ಲಿ ಫ್ಯಾನ್ಸ್ಗಳು ಈಗಾಗಲೇ ರೆಡಿ ಆಗ್ತಾ ಇದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ. ಏನಂತೀರಾ ಅದಕ್ಕೆ?
ಏನನ್ನೋಣ ಸರ್, ಹಬ್ಬ ಅಂದಮೇಲೆ ಪಟಾಕಿ ಹಚ್ಬೇಕಷ್ಟೇ, ಇನ್ನೇನು ಹೇಳೋದಕ್ಕಾಗೋದಿಲ್ಲ. ಎಲ್ಲ ಮುಗಿದು ಎಲ್ಲ ಕ್ಲಾರಿಟಿ ಸಿಕ್ಕಿ ಎಲ್ಲ ಒಳ್ಳೇದಾಗಿ ಮುಗಿದ್ರೆ, ಅನ್ಯಾಯ ಆಗಿರೋ ಫ್ಯಾಮ್ಲಿಗೂ ನ್ಯಾಯ ಸಿಕ್ಕಿ ಎಲ್ಲ ಕ್ಲಿಯರಾಗಿ ಮುಗಿಲಿ ಅಂತ ಕೇಳ್ಕೊತೀನಿ. ಪ್ರಾಜೆಕ್ಟ್ ವಿಷಯ ಬಂದಾಗ, ಸಿನಿಮಾ ವಿಷಯ ಬಂದಾಗ, ಕನ್ನಡ ಇಂಡಸ್ಟ್ರಿ ವಿಷಯ ಬಂದಾಗ ಅದು ಹಬ್ಬನೇ ಹಬ್ಬನೇ ನಡೆಯೋದು. ರಿಲೀಸ್ ಆದಮೇಲೆ ಮಜಾನೇ ಬೇರೆ ಇರುತ್ತೆ.
ಸರ್, ಲಾಸ್ಟ್ ಕ್ವಶನ್, ಇದ್ರೆಲ್ಲರ ನಡುವೆ ಅಂದ್ರೆ ಲವ್ಲಿ ಅಂತ ಸಿನಿಮಾಗಳು ಮತ್ತೆ ಕೋಟಿ ಅಂತ ಸಿನಿಮಾಗಳು ಎಲ್ಲೋ ಅಂದ್ರೆ ಸೈಡ್ಗೆ ಹೋಗ್ಬಿಡ್ತಾ ಇದೆ ಸಿನಿಮಾಗಳು. ಪ್ರೇಕ್ಷಕರಿಗೆ, ನಿಮ್ಮ ಅಭಿಮಾನಿಗಳಿಗೆ ಏನಾದ್ರು ಒಂದು ರಿಕ್ವೆಸ್ಟ್ ಮಾಡೋದಾದ್ರೆ?
ಸರ್, ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡೋದಕ್ಕಿಂತ ಮುಂಚೆ ನಿಮ್ಮೆಲ್ಲರಿಗೂ ರಿಕ್ವೆಸ್ಟ್ ಮಾಡಬೇಕು. ಏನಂದರೆ, ಒಂದು ವಿಷಯನ ಇಟ್ಕೊಂಡು ಎಲ್ಲ ಚಾನಲ್ನಲ್ಲೂ ಅದ್ರ ಬಗ್ಗೆನೇ ಮಾತಾಡ್ತಾ ಇದ್ದಾರೆ. ಕನ್ನಡ ಸಿನಿಮಾ ಇಂಡಸ್ಟ್ರಿ ಇನ್ನೂ ದೊಡ್ಡದಿದೆ ಸರ್, ಇನ್ನೂ ಸಾಕಷ್ಟು ಸಿನಿಮಾಗಳು ಬರ್ತಾ ಇದೆ. ಒಳ್ಳೊಳ್ಳೆ ಸಿನಿಮಾ, ಲವ್ಲಿ ಒಳ್ಳೆ ಸಿನಿಮಾ, ಕೋಟಿ ಒಳ್ಳೆ ಸಿನಿಮಾ ಎಲ್ಲ ಈ ನ್ಯೂಸ್ಗಳ ಮಧ್ಯದಲ್ಲಿ ಮುಚ್ಚೋಗ್ತಾ ಇದೆ.
ದಯವಿಟ್ಟು ಅದ್ರ ಬಗ್ಗೆನೂ ಸ್ವಲ್ಪ ಕಾನ್ಸಂಟ್ರೇಷನ್ ಇರಲಿ. ಯಾಕೆಂದರೆ ನಮ್ಮ ಇಂಡಸ್ಟ್ರಿನ ಬೆಳೆಸ್ಬೇಕಾಗಿರೋದೇ ನೀವು. ಒಂದೇ ಕಡೆ ಕಾನ್ಸಂಟ್ರೇಷನ್ ಹೋಯ್ತು ಅಂದರೆ ಇವರೆಲ್ಲ ಪಾಪ ದುಡ್ಡು ಹಾಕಿರೋರು, ಆ್ಯಕ್ಟಿಂಗ್ ಮಾಡಿರೋರು, ಟೆಕ್ನಿಷಿಯನ್ಗಳು ಎಲ್ರಿಗೂ ಒಂದು ನೋವಾಗತ್ತೆ. ಒಂದು ಸಿನಿಮಾ ಅಂದರೆ ಸುಮ್ಮನೆ ಆಗಲ್ಲ ಸರ್, ವರ್ಷಗಳು ಬೇಕು ಅದು ತೆರೆ ಮೇಲೆ ಬರಬೇಕು ಅಂದರೆ. ಎಲ್ಲರೂ ಕಷ್ಟಪಟ್ಟಿದ್ದಾರೆ, ಎಲ್ಲ ಸಿನಿಮಾಗಳೂ ಕಷ್ಟಪಟ್ಟೆ ಮಾಡೋದು. ಎಲ್ಲರಿಗೂ ಸಪೋರ್ಟ್ ಮಾಡಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನಿಮ್ಗಳನ್ನ ಕೇಳ್ಕೊತೀನಿ ನಾನು.
ಸರ್, ನಾವು ಎಷ್ಟೇ ಪ್ರಯತ್ನ ಪಟ್ರು ಜನ ನೆಗೆಟಿವ್ಗೆ ಅಡಿಕ್ಟ್ ಆಗಷ್ಟು ಒಳ್ಳೆ ವಿಷಯಕ್ಕೆ ಅಡಿಕ್ಟ್ ಆಗಲ್ಲ.
Correct sir. ಈಗೇನು ಅಂದರೆ ಬರ್ಗರ್ ತುಂಬ ಚೆನ್ನಾಗಿದೆ, ಟೇಸ್ಟಿಯಾಗಿದೆ. ತಿಂತಾ ಇರುವಾಗ ಮಧ್ಯದಲ್ಲಿ ಒಂದು ಮೆಣಸಿನ್ಕಾಯಿ ಸಿಕ್ತು ಅಂದರೆ ಇಡೀ ಬರ್ಗರ್ ಟೇಸ್ಟೇನೆ ಮೆಣಸಿನ್ಕಾಯಿ ಮೇಲೆ ಹೋಗ್ಬಿಡುತ್ತೆ. ಅಷ್ಟೇ ಆ ನೆಗೆಟಿವಿಟಿನೂ. ಅದು ಒಂದು ಫ್ಲೇವರ್ ಅಂದ್ಕೊಂಡು ತಿನ್ಕೊಂಬಿಟ್ರೆ ಗೊತ್ತಾಗೋದಿಲ್ಲ, ಚೆನ್ನಾಗಿರುತ್ತೆ ಬರ್ಗರು. ನೆಗೆಟಿವಿಟಿ ಹೇಗಾಗಿದೆ ಅಂತಂದರೆ ಈಗ ನಮ್ಗಳಿಗೇನೆ ಒಂದು 10,000 ಕಾಮೆಂಟ್ನಲ್ಲಿ ಎರಡು ಯಾವುದೋ ನೆಗೆಟಿವ್ ಕಾಮೆಂಟ್ ಬಂದಿರುತ್ತೆ. ಅದನ್ನು ನೋಡ್ಕೊಂಡು ನಾವು ಯಾಕೆ ಹಿಂಗೆ ಮಾಡ್ದ, ಯಾಕೆ ಹಿಂಗೆ ಅಂದ, ನಾವೇನು ಮಾಡಿದ್ವಿ ಅಂತ ನಾವು ಅಂದ್ಕೊಂಡು ಸಾಯ್ತಾ ಇರ್ತೀವಿ. ಹಾಕ್ದವ್ನು ಮರ್ತ್ಬಿಟ್ಟು ನೆಮ್ಮದಿಯಾಗಿ ಇನ್ನೊಂದು ಯಾವುದೋ ಅಕೌಂಟ್ಗೆ ಹೋಗಿ ಇನ್ನೊಂದು ಏನೋ ಮಾಡಿರ್ತಾನೆ. ಕೊನೆಯದಾಗಿ ಎಂಡಾಗೋದು ಹೆಂಗಾಗತ್ತೆ ಅಂದ್ಬಿಟ್ಟು ನೀವೇ ನೋಡ್ತಿದ್ದೀರಾ. ಆ ನೆಗೆಟಿವಿಟಿನ ಕಟ್ ಮಾಡಿ, ಫೇಕ್ ಪ್ರೊಫೈಲ್ಗಳನ್ನ ಸ್ಟಾಪ್ ಮಾಡಿ, ಸ್ವಂತ ಪ್ರೊಫೈಲಿಂದ ಕಮೆಂಟ್ಗಳು ಹಾಕಿ, ಪ್ರಾಬ್ಲಮ್ ಇದ್ದರೆ ಅಲ್ಲೇ ಸಾಲ್ವ್ ಮಾಡ್ಕೊಳ್ಳಿ. ನಿಮಗೆ ಪ್ರಾಬ್ಲಮ್ ಇದೆ, ನೀವು ನನ್ನ ಹತ್ರ ಕೇಳಿದ್ರೆ ನಾನು ನಿಮ್ಮ ಹತ್ರ ಹೇಳ್ತೀನಿ. ನೀವು ಇನ್ನೊಬ್ಬನ ಥರ ಕೇಳಿದ್ರೆ ಏನು ಹೇಳೋದಕ್ಕಾಗತ್ತೆ? ಸೊ ಜೆನ್ಯೂನ್ ಆಗಿ ಸೋಷಿಯಲ್ ಮೀಡಿಯಾನಲ್ಲಿ ಉದ್ಧಾರ ಆಗ್ತಾ ಇರೋರು ಇದ್ದಾರೆ. ಫಾರ್ ಎಕ್ಸಾಂಪಲ್ ಮೈಕಿ ಸೋಷಿಯಲ್ ಮೀಡಿಯಾ ಎಷ್ಟು ಸಪೋರ್ಟ್ ಮಾಡಿದೆ ಅಂತಂದರೆ, ಒಂದು ಟ್ರಕ್ಕಿಂದ ಇವಾಗ ಬರ್ಗರ್ ಒಂದು ಜಾಯಿಂಟಿಗೆ ಬಂದು ಇವಾಗ we are spreading, ಅಷ್ಟು ಔಟ್ಲೆಟ್ಸಿಗೆ ಸ್ಪ್ರೆಡ್ ಆಗ್ತಿದ್ವಿ. This is because of all you people. Social media ಇಲ್ಲಿ ಬಂದು ಟೇಸ್ಟ್ ಮಾಡಿ ಬಂಬಡಾಗಿದೆ ಬರ್ಗರ್ ಅಂತ ಹೇಳ್ತಾರಲ್ಲ, ಅವ್ರುಗಳಿಂದ ಆಗ್ತಿರೋದು. ಅದೇ ಸೋಷಿಯಲ್ ಮೀಡಿಯಾ ನೀವು ನೆಗೆಟಿವ್ ಆಗಿ ಇವಾಗ ಏನು ನಡೀತಿದೆ ಅದಕ್ಕೂ ಯೂಸ್ ಮಾಡ್ಕೋಬೋದು. This is two different ends. ಒಳ್ಳೇದಕ್ಕೂ ಯೂಸ್ ಮಾಡ್ಬೋದು, ಕೆಟ್ಟದಕ್ಕೂ ಯೂಸ್ ಮಾಡ್ಬೋದು. ಒಳ್ಳೇದಕ್ಕೆ ಯೂಸ್ ಮಾಡಿ, ಕೆಟ್ಟದನ್ನು ಮಾಡಿ ಏನು ಪ್ರಯೋಜನ? ಅಷ್ಟೇ ನನ್ನ ರಿಕ್ವೆಸ್ಟು. ದಯವಿಟ್ಟು fake comments, fake negative ಇದೆಲ್ಲ ಬಿಟ್ಟು ಜೆನ್ಯೂನ್ ಆಗಿರಿ, ಸಪೋರ್ಟ್ ಮಾಡಿ.
Thank
ನಾವು ನಿಮಗೋಸ್ಕರನೇ ಎಂಟರ್ಟೈನ್ಮೆಂಟ್ ಫೀಲ್ಡ್ನಲ್ಲಿರೋದು, ನಿಮಗೋಸ್ಕರನೇ ಎಂಟರ್ಟೈನ್ ಮಾಡ್ತಿರೋದು. ಈ ರೀತಿ ಎಂಟರ್ಟೈನ್ಮೆಂಟ್ ತೊಗೊಳೋದು ಬಿಟ್ಬಿಡಿ, ನೆಗೆಟಿವ್ ಮಾಡಿ. Let's all work together yeah. ಎಲ್ಲ ಜೊತೆಯಲ್ಲಿ ಕೆಲಸ ಮಾಡೋಣ, ಖುಷಿ ಖುಷಿಯಾಗಿರೋಣ, ಕನ್ನಡನ ಬೆಳೆಸೋಣ. ಈ ಥರದ ಕೆಟ್ಟ ಕೆಟ್ಟ ನ್ಯೂಸ್ಗಳನ್ನ ಬೆಳೆಸೋದು ಬೇಡ ಅಂತ ಅಷ್ಟೇ.
you sir.